ಇಟ್ಟಿದ್ದಾರೆ ಅಪ್ಪೋಳು. ಹೊರಗೆ ಎಲ್ಲವನ್ನ ಮಾತನಾಡಬೇಕಾಗ್ತದೆ, ಎಲ್ಲವನ್ನ ತಿಳಿದುಕೊಂಡು ನಾನು ಸುಮ್ಮನೆ ಶಿವಾನುಭವ ಚಿಂತನೆಯನ್ನ ಇಟ್ಟಿದ್ದಾರೆ. ಒಬ್ಬಳ ಅಜಗಣ್ಣನ ತಂಗಿ ಮುಕ್ತಾಯಕ್ಕ ಹೇಳ್ತಾಳೆ, ಸುಮ್ಮನೆ ಏಕೆ ದಿನವ ಕಳೆಯಿರಿ ಅಣ್ಣಗಳಿರ, ಸುಮ್ಮನೆ ಏಕೆ ಕಾಲವ ಕಳೆಯಿರಿ ಅಣ್ಣಗಳಿರ, ಮಾಡ ಬನ್ನಿರಿ ಶಿವಾನುಭವವ, ಕೇಳ ಬನ್ನಿರಿ ಶಿವರಾತ್ರಿ. ಎಂತಹ ಮಾತು ನೋಡಿ. ಇಲ್ಲಿ ನಾವು ಮೂರು ಜನ ಸ್ವಾಮಿಗಳು ಕುಳಿತಿದ್ದೇವೆ, ಎಂಟು ಜನ ರಾಜಕಾರಣಿಗಳು ಕುಳ್ತಾರ. ಅಪ್ಪವ್ರು ಹೇಳಿದ್ರು ಬೇರೆ ಬೇರೆ ಭಾಷಣಕ್ಕೆ ಕೊಟ್ಟು ಕರ್ಕೊಂಡು ಬರ್ಬೇಕು, ಇಲ್ಲಿ ನೀವು ಹಾಗೆ ಬಂದಿದ್ದೀರಿ. ನಾನೊಂದು ಮಾತನ್ನ ಹೇಳ್ತೀನಿ, ಸಲಗಾರ ಅವರು ನೀವು ಕಾರಲ್ಲಿ ಬನ್ರಿ ಅಂತ ಹೇಳಿದ್ರು. ದಯಮಾಡಿ ನೀವು ಕಾರಲ್ಲಿ ಬನ್ರಿ, ನಾನು ಬೇಡ ಅನ್ನಲ್ಲ. ಕಾರಿಗಿಂತ ಕಾಲು ಬಹಳ ಶ್ರೇಷ್ಠ ಅಂತೇಳಿ ವ್ಯಸನ ಬಿಟ್ಟು ಬಿಡ್ರಿ, ಜಗತ್ತಿನಲ್ಲಿ ಬಹಳ ದೊಡ್ಡವರ. ಕಾರಿಗಿಂತ ಯಾವುದು ಶ್ರೇಷ್ಠ? ಕಾಲು ಶ್ರೇಷ್ಠ. ಕಾಲು ಗಟ್ಟಿ ಇತ್ತು ಕಾರು, ಕಾಲೇ ಇರ್ಲಿಲ್ಲ ಅಂದ್ರೆ ಅದಕ್ಕೆ ಅವ್ರಂದ್ರು ಕಾರ್ ಓಡಿಸ್ಬೇಕಾದ್ರೆ ಕಾಲು ಗಟ್ಟಿ ಇರಬೇಕಾದ್ರೆ ವ್ಯಸನ ಬಿಡ್ರಿ ಅಂತ ಸಲಗಾರ ಹೇಳಿರ್ತಕ್ಕಂಥದ್ದು. ಗಮನ ಇಡಿ. ನಮ್ಮಗಳಿಗೆ ಏನು ಗೊತ್ತಾಗೋದಿಲ್ಲ ನಿಮಗೆ. ನಿಮಗೆ ಜೀವನದ ಭವಿ ಮರ್ಮನೆ. ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಬಾಬಾ ಬಾ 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 ಹೆಂಡತಿನ ಬೇಕಾದ್ರೆ ಬಿಡ್ತಾರ್ರಿ, ಮೊಬೈಲ್ ಬಿಡಲ್ಲ. ಹೆಂಡತಿನ ಬಿಟ್ಟಾರು ಅಲ್ರಿ. ಎಷ್ಟು ಹುಚ್ಚರಾಗ್ಯಾರ ಅಂತಂದ್ರೆ, ಒಬ್ಬೊಬ್ರ ಮನೆಗೆ ಹೋಗಿದ್ದೀನಿ ಪೂಜೆಗೆ, ಪೂಜೆ ಕರೆದಾರ, ಟಾಯ್ಲೆಟ್ ರೂಮ್ಗೆ ಹೋಗಿದ್ರೆ ಹೊರಗೆ ಬರೋರು ಅಲ್ಲೇ ಕುಂತಾರ ಮೊಬೈಲ್ ಇಟ್ಕೊಂಡು. ಮೊಬೈಲ್ ಹುಚ್ಚು, ಎಷ್ಟು ಹುಚ್ಚು ಅಡಿಕ್ಟ್ ಆಗಿದ್ದೀರಿ ನೀವು. ಜಗತ್ತಿನಲ್ಲಿ ಕುಡಿಯೋರ ಸಂಖ್ಯೆ ಕಡಿಮೆ ಇದೆ. ದಿನಕ್ಕೆ ಒಂದು ಮನೆ ಒಳಗಡೆ ಇಪ್ಪತ್ತು ಸಾವಿರ ರೂಪಾಯಿನಂತೆ ಒಂದು ಲಕ್ಷ ರೂಪಾಯಿ ಬಡ್ಜೆಟ್ ಹಾಕಿದ್ರಿ ಮೊಬೈಲ್ಗೆ. ವಿತ್ ಇನ್ ಸೆಕೆಂಡ್ ನೂರ ಮೂವತ್ತು ಕೋಟಿ ಜನಸಂಖ್ಯೆ, ಹತ್ತು ಕೋಟಿ ಜನಸಂಖ್ಯೆ ಇದ್ರೆ ವಿತ್ ಇನ್ ಸೆಕೆಂಡ್ ಅಲ್ಲಿ ನೂರ ಮೂವತ್ತು ಕೋಟಿ ರೂಪಾಯಿ ಹಣ ಹೋಗ್ತಾ ಇದೆ. Mobile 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 ಅಲ್ಲಿ ಹಣ ಏನು ಮಾಡ್ತಾ ಇದಾರೆ ಹುಡುಗರು ಅಂತ ಹೇಳಿದ್ರೆ ಹೇಳಬಾರ್ದು. ನಿಮಗೊಂದು ಮಾತನ್ನ ಹೇಳ್ತೀನಿ. ಮೊನ್ನೆ ತಮಿಳುನಾಡಿನಲ್ಲಿ ನಡೆದ ಘಟನೆ, ಮೊನ್ನೆ ತಮಿಳುನಾಡಿನಲ್ಲಿ ನಡೆದ ಘಟನೆ, ಒಂದು ಮಗು ಬಂದು ತಂದೆ ತಾಯಿ ಹತ್ರ ಮೊಬೈಲ್ ಕೇಳುದು. ಅವ್ರು ಹೇಳಿದ್ರು ಮೊಬೈಲ್ ಕೊಡಿಸೋದಿಲ್ಲ ಅಂತ. ತಂದೆ ತಾಯಿ ಮಲಗಿದ ಮೇಲೆ ತಾಯಿಯ ಮೊಬೈಲ್ ಅನ್ನ ಕದ್ದು ತಂದೆ ತಾಯಿ ಮಾಡುವ ಸಂಸಾರವನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು. ತಂದೆ ತಾಯಿಗಳು ನೇಣ ಹಾಕೊಂಡು ಸತ್ತೋಗ್ಬಿಟ್ರು. ಚಪ್ಪಾಳೆ ತಟ್ಟಬೇಡ್ರಿ, ಅರ್ಥನೇ ಆಗಲಿಲ್ಲ. ಚಪ್ಪಾಳೆ ತಟ್ಟದವರೆಲ್ಲ ಸ್ವಲ್ಪ ಲೋಕಕ್ಕೆ ಬೇರೆ ಇದ್ದಾರ ಅಂತ ಅರ್ಥ.
ತಂದೆ ತಾಯಿಯ ಸಂಸಾರವನ್ನ ಲೋಡ್ ಮಾಡಿ ಅಪ್ಲೋಡ್ ಮಾಡಿದ್ರು, ತಂದೆ ತಾಯಿಗಳ ನೇಣ ಹಾಕೊಂಡ್ರು. ಏನು ನಿಮ್ಮ ಮೊಬೈಲು? ಒಂದು ಕಾಲದಲ್ಲಿ ನಮ್ಮನ್ನ ಈ ಜಗತ್ತಿನೊಳಗಡೆ ಶಾಲೆಗೆ ತರುವಾಗ ಅನೇಕ ಜನ ಒಂದು ಎಪ್ಪತ್ತೈದು ವರ್ಷದ ಹಿಂದೆ, ಐವತ್ತು ವರ್ಷದ ಹಿಂದೆ ಶಾಲೆಗೆ ಓದುವಾಗ ಮಕ್ಕಳು ಹರಿದ ಬಟ್ಟೆ ಹಾಕೊಂಡು ಬರ್ತಿದ್ರು. ಹರಿದ ಬಟ್ಟೆ ಹಾಕೊಂಡು ಬಂದ್ರೆ ಅವ್ರನ್ನ ಬಡವ ಅಂತಿದ್ದು ನಾವು, ಅಲ್ವಾ? ಅಂತ ಇದ್ವಿಲ್ರಿ? ಹರಿದ ಬಟ್ಟೆ ಹಾಕೊಂಡು ಬಂದ್ರೆ ಬಡವ ಅಂತಿದ್ದು. ಮೊನ್ನೆ ನಮ್ಮ ಮಠಕ್ಕೊಬ್ಬರು ಭಕ್ತರು ಬಂದಾರ, ಅವ ಹೇಳ್ತಾನ, ಅಪ್ಪಾರೆ ನಾನು ಬಹಳ ಬಡತನದಲ್ಲಿ ಬದುಕಿನ್ರಿ, ಶಾಲೆಗೆ ಹೋಗುವಾಗ ಹರಿದು ಚಡ್ಡಿ ಹಾಕೊಂಡು ಹೋಗಿನ್ರಿ ಅಂತ ತಂದೆ ಹೇಳ್ತಾನ. ಮಗ ಹರಿದು ಜೀನ್ಸ್ ಪ್ಯಾಂಟ್ ಆರ್ ಸಾವಿರ ಕೊಟ್ಟು ಅವನ ಪಕ್ಕದ ಅವ ನಿಂತ. ಏನು ಬಡತನ ನಿಮ್ಮದು? ಏನು ಬಡ? ನೀವೆಲ್ಲ ಬಹಳ ದೊಡ್ಡ ಎಜುಕೇಟೆಡ್ ಸರ್. ಏನ್ರಿ ಇಲ್ಲೆಲ್ಲ ಕುಳಿತವ್ರು ಇಷ್ಟೆಲ್ಲ ಜನ, ನಾವು ಸಲಗಾರವರು ಅಪ್ಪವ್ರು ಎಲ್ಲಾರು ವಿನಂತಿಸ್ಕೊಂಡು ಬಿಡ್ರಿ ಬಿಡ್ರಿ, ಏನು ಬೇಡ್ರಿ, ಆರ್ಕೋಡು ಚನ್ನಬಸವೇಶ್ವರಗಳ ಮುಂದೆ ಗದ್ಗೆಗೆ ನಮಸ್ಕಾರ ಮಾಡ್ರಿ, ನಿಮ್ ಮನೆಗೆ ಹೋಗ್ರಿ, ಒಂದು ಬಾಟ್ಲಲ್ಲಿ ಹಾಲು ತಗೊಳ್ರಿ, ಒಂದು ಕ್ವಾಟ್ರು ತಗೊಳ್ರಿ, ಸರಾಯಿನ ತಗೊಳ್ರಿ, ಹಾಲು ತಗೊಳ್ರಿ, ನಿಮ್ ಮನೆ ಓಣಿ ಒಳಗಡೆ ನಾಯಿ ಇದ್ರೆ ಹಿಡ್ಕೊಂಬನ್ರಿ, ಊದ್ಕೊಂಡು ಬಾರಿಸ್ಕೊಂಡು, ಒಂದು ಚಂಬ ಚರಿಗೆ ಒಳಗಡೆ ಹಾಲು ಹಾಕ್ರಿ, ಒಂದು ಚರಿಗೆ ಒಳಗಡೆ ಸರಾಯಿ ಹಾಕ್ರಿ, ನಾಯಿ ಯಾವ್ದು ಕುಡಿತದೆ ನೋಡಿ ಜೀವನ ಮಾಡಿಬಿಡ್ರಿ. ಹಾರ್ಕೋಡು ಮಹಾರಾಜ್ ಏನು ಈ ಜೈ ಎಂದವರೆಲ್ಲ ಬಿಡ್ತಾರ ಅಂತಾರು ನನಗದು ಅಲ್ವಾ? ಎಲ್ಲರೂ ಬಿಡ್ತಾರಂತ ಅರ್ಥ ಆಯ್ತು. ಇನ್ನೊಂದ್ಸಲ ಹೇಳ್ರಿ ನೋಡೋಣ, ಸೌಂಡ್ ಕಡಿಮೆ ಆಗ್ತದೆ ಇಲ್ಲ ಅಂತ ನೋಡೋಣ. ಅಲ್ರಿ, ನಿಮ್ಮ ಮಕ್ಕಳಿಗೆ ಏನ್ ಶಿಕ್ಷಣ ಕೊಡ್ತೀರಿ? ಹೆಣ್ಣು ಮಕ್ಕಳು ದುಡ್ಕೊಂಡು ಬಂದ್ರೆ ಅವ್ರ ಕೈಯಿಂದ ಕಿತ್ಕೊಂಡು ತಿಂತೀರಿ, ಮಂದಿ ಮನೆ ದುಡಿಯಕ್ಕೆ ಇಡ್ತೀರಿ, ಸರ್ಕಾರ ಕೊಡುವುದಕ್ಕೆ ಬೇಡ್ಕೊಂಡು ನಿಂತಿರ್ತೀರಿ. ಇದನ್ನ ಬಸವಣ್ಣ ಕಲಿಸಿದ್ರೇನ್ರಿ ಈ ನಾಡಿನಲ್ಲಿ? ಬಸವಣ್ಣ ಅವ್ರು ಕಲಿಸಿದ್ರೇನ್ರಿ ಈ ನಾಡಿನೊಳಗಡೆ? ಕಾಯಕವೇ ಕೈಲಾಸ ಅಂತ ಹೇಳಿದ್ರಲ್ರಿ, ಸ್ವಾವಲಂಬಿಯಾಗಿ ಬದುಕುವ ಸೂತ್ರವನ್ನು ಕಲಿಸಿಕೊಟ್ರಲ್ರಿ. ಏನು ಮಾಡಿದ್ರಿ ನಾವು? ಏನು ಮಾಡುದು? ಇವತ್ತು ಜನರು, ನೀವು ಎಚ್ಚರ ವಹಿಸಬೇಕು ಯುವಕರೇ, ನೀವು ಎಚ್ಚರ ವಹಿಸಬೇಕು, ನೀವು ಎಚ್ಚರ ವಹಿಸಬೇಕು. ಇನ್ನೊಂದು ಸ್ವಲ್ಪ ದಿವಸದಲ್ಲಿ, ಇನ್ನೊಂದು ಮೂವತ್ತು ನಲವತ್ತು ವರ್ಷದಲ್ಲಿ ಈ ದೇಶದಲ್ಲಿ ಆಹಾರದ ಕೊರತೆ ಆಗ್ತದೆ.
ಇನ್ನು ನಲವತ್ತು ವರ್ಷದಲ್ಲಿ ಆಹಾರದ ಕೊರತೆ ಆಗ್ತದೆ ಈ ದೇಶದೊಳಗಡೆ. ಕಾರಣ, ರೈತರು ದುಡಿಯುವಂತಹ ರೈತರಿಲ್ಲ ಹಳ್ಳಿಗಳಲ್ಲಿ, ಹೊಲಗಳನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಬರೀ ಇಂಜಿನಿಯರು, ಡಾಕ್ಟ್ರು, ಹುಡುಗರೆಲ್ಲರೂ ಸಹ ಮೊಬೈಲ್ ಹಿಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾರೆ. ಈ ಜಗತ್ತಿನಲ್ಲಿ ಬಸವಣ್ಣ ಯಾರನ್ನ ದೊಡ್ಡವರು ಅಂತಂದ್ರೆ ನಮ್ಮಂತ ಸ್ವಾಮಿಗಳನ್ನ ದೊಡ್ಡವರು ಅನ್ಲಿಲ್ಲ, ಇಂತಹ ರಾಜಕಾರಣಿಗಳಿಂದ ಈ ಜಗತ್ತು ಉದ್ಧಾರ ಆಗ್ತದೆ ಅಂತ ಹೇಳಿಲ್ಲ, ಸಾಹಿತಿಗಳಿಂದ ಹೇಳಿಲ್ಲ, ಈ ಜಗತ್ತಿನಲ್ಲಿ ಪವಾಡ ಪುರುಷರಿಂದ ಈ ಜಗತ್ತು ಉದ್ಧಾರ ಆಗ್ತದೆ ಅಂತ ಹೇಳಿಲ್ಲ. ಎಲ್ಲಿಯವರೆಗೆ ರೈತರು ಈ ದೇಶದಲ್ಲಿ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಆವಾಗ ಮಾತ್ರ ಈ ರಾಷ್ಟ್ರ ಉದ್ಧಾರ ಆಗ್ತದೆ ಅನ್ನತಕ್ಕಂಥ ಇವರಿಗೆ. ಯಾರು ಹೊಲ ಇಟ್ಕೊಂಡಿದ್ದಾರೆ ಅವ್ರ ಮನೆಗೆ ಕ್ಯೂ ನಿಲ್ಲುವ ಕಾಲ ಬರ್ತದೆ ಇನ್ನೊಂದು ಮೂವತ್ತು ವರ್ಷದಲ್ಲಿ. ಹೊಲ ಇಟ್ಕೊಂಡವ್ರ ಹತ್ರ, ಜಮೀನಿದ್ದವರ ಹತ್ರ, ರೈತನೇ ದೇವರು, ರೈತನೇ ಬಹಳ ದೊಡ್ಡ ಜೀವಿ, ರೈತನೇ ರಾಜ್ಯ. ಅದಕ್ಕೆ ಬಸವಣ್ಣ ಬರೆದರು, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ. ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಭಾವ ಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ. ಏನ್ರಿ ಅಂತದ್ರಿ. ಇನ್ನು ಹೆಚ್ಚು ಮಾತನಾಡೋದಿಲ್ಲ ನಾನು, ಸಮಯ ಮುಗಿತಾ ಬಂದಿದೆ. ಹಾಗಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ, ನಿಮಗೆಲ್ಲರಿಗೂ ಒಂದು ವಿನಂತಿ, ಯುವಕರೇ, ಹೊಲಕ್ಕೆ ಹೋಗಿ ದನ ಕಟ್ಟಿ, ಹೆಂಡಿ ಎತ್ತರಿ, ಕುಳ್ಳು ಬಡೀರಿ. ಒಂದು ಕಾಲದಲ್ಲಿ ಕುಳ್ಳು ಬಡದವ್ರನ್ನ ಬಡವರು ಅಂತಿದ್ರು, ಈಗ ಅಮೆಜಾನ್ ಒಳಗಡೆ ಕುಳ್ಳು ಪೋಸ್ಟಲ್ಲಿ ಬರುವ ಕಾಲ ಬಂದೈತೆ ಅಂತಂದ್ರೆ, ಆ ಪೋಸ್ಟಲ್ಲಿ ಬರ್ತದ್ರಿ ಅಪ್ಪರೇ ಕುಳ್ಳು ಅಲ್ಲ, ಹೆಂಡಿ ಹೋಗ್ತದ ದುಬೈಗೆ, ಆ ಹಡಗಿನಲ್ಲಿ ಹೋಗ್ತದ್ರಿ ಹೆಂಡಿ. ನ್ಯಾಯಾಧೀಶರು ಹೇಳಕತ್ತಾರ, ನೀವೇನ್ ನೋಡ್ತೀರಿ? ಈ ಹುಡುಗರು ಮೊಬೈಲ್ ಇಟ್ಕೊಂಡಾರ, ಏ ಬಿಡ್ರಿ, ಮೊಬೈಲ್ ಇಟ್ಕೊಂಡಿದ್ದಾರೆ, ಏ ಬಿಡು ಮತ್ತ ಮೊಬೈಲ್ ಇಟ್ಕೊಂಡಾರ, ತಲೆ ಅರ್ಧ ಬೋಳಿಸ್ಕೊಂಡಾರ, ಈ ಹೂವಿನ ಬುಟ್ಟಿ ಇದ್ದಂಗ ಅದಿರ್ತಾವ. ಒಂದ್ ಅರ್ಧ ಜೀನ್ಸ್ ಪ್ಯಾಂಟ್ ಹಾಕ್ಯಾವ, ಒಂದಿಷ್ಟು ತಂಬಾಕ್ ತಿಂತಾವ, ಒಂದಿಷ್ಟು ಬೈಕ್ ಇಟ್ಕೋತಾರ. ಆ, ಏನ್ರಿ ಸ್ವಾಮಿಗಳ, ಅಯ್ಯೋ ತಮ್ಮ, ಏನ್ ತಿಳ್ಕೊಂಡಿ ಏನ್ ತಿಳ್ಕೊಂಡಿ? ಒಬ್ಬರು ಬಾಲ್ಕಿ ಚೆನ್ನಬಸವ ಪಟ್ಟದ ದೇವರು ಇದ್ರು ಅಂತೇಳಿ ಹೊರಗಡೆ ಉರ್ದು ಬೋರ್ಡ್ ಹಾಕಿ ಒಳಗಡೆ ಕನ್ನಡ ಬೋರ್ಡ್ ಹಾಕಿದ್ರು ಅಂತೇಳಿ ಈ ಭಾಗದಲ್ಲಿ ಶಿಕ್ಷಣ ದೊರೆಯಿತು ನಿಮಗೆಲ್ಲರಿಗೆ.
ಸ್ವಾಮಿಗಳಂದ್ರೆ ಯಾರು? ಯಾರು ಅಷ್ಟೇ ಏನು? ಏನ್ ಕಾವಿ ಬಟ್ಟೆ ಏನು? ಏನ್ ಆಶೀರ್ವಾದ ಮಾಡೋ ಕೈಗಳೇನು? ವಿಚಾರ ಮಾಡಿ. ಇವತ್ತು ನೀವೆಲ್ಲರೂ ಬದುಕಿರುವ ರೀತಿಯನ್ನು ಗಮನಿಸಬೇಕು. ರೀತಿಯನ್ನು ಗಮನಿಸ್ರಿ ನೀವು. ಇಲ್ಲಿಂದ ಹೋಗೋತ್ತಿಗೆ ನೀವೇನು ನಮ್ಮಂತ ಸ್ವಾಮಿಗಳಿಗೆ ನಮಸ್ಕಾರ ಮಾಡೋದು ನಿಮಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದ್ರೆ ಆ ತೇರಿಗೆ ಬಂದಾಗ ಉತ್ತುತ್ತಿ ಬಾಳೆಯನ್ನು ಎಸಿತೀರಲ್ಲ, ಅದನ್ನ ಎಸೆಯುವ ಬದಲು ಮುಂದಿನ ವರ್ಷ ನೀವೇನ್ ಮಾಡ್ರಿ ಅಂದ್ರ, ನಾನು ಇನ್ನು ಮೇಲೆ ಆರ್ಕೋಡ್ ಚನ್ನಬಸವನ ಶಿವಯೋಗಿ ಸಾಕ್ಷಿಯಾಗಿ ಉತ್ತುತ್ತಿಯನ್ನು ತೋರಿಸಿ ನಾನು ತಿಂದು ಇನ್ನೊಬ್ರು ಕೊಡ್ತೀನಿ. ಈ ಚೇರಿಗೆ ಏನ್ ಎಸಿತೀನಿ ಅಂದ್ರೆ ಬಾಟ್ಲಿ ಎಸ್ದು ಬಿಡ್ತೀನಿ, ಇಸ್ಪೆಟ್ ಎಲೆ ಎಸ್ದು ಬಿಡ್ತೀನಿ, ಗುಟ್ಕಾ ಬರೆಯೋದು ಎಸ್ದು ಬಿಡ್ತೀನಿ. ಬರ್ರಿ, ಇದಕ್ಕೆ ಚಪ್ಪಾಳೆ ಇಲ್ಲ ನೋಡ್ರಿ ಅಲ್ವಾ? ನೀನಿಲ್ಲಿ ತಿನ್ನುವ ಪದಾರ್ಥವನ್ನು ತೇರಿಗೆ ಹೋಗುದು,
ऐकू येणार आहे?
ಮನಸ್ಸು ಭಾವನೆ ಕೆಡುವಂತ ಪದಾರ್ಥವನ್ನು ಹೊಟ್ಟೆಗೆ ಹಾಕೊಂಡು ಮನೆಗೆ ಹೋದ್ರೆ ಏನ್ ಮಾಡೋದು? ಯಾರು ಏನ್ ಹೇಳ್ಬೇಕು ಈ ಜಗತ್ತಿನಲ್ಲಿ? ಯಾರಿಗೋಸ್ಕರ ನಾವು ಬದುಕಬೇಕು ಈ ಜಗತ್ತಿನಲ್ಲಿ? ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬೊಡೆ, ಬೇಲಿ ಕೈಯ ಮೇಯೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿಯ ಮಲೆ ಹಾಲು ನಂಜಾಗಿ ಕೊಳ್ಳುವಡೆ, ಈ ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ. ಸ್ವಾಮಿ, ಇದೇ ಜಾಗದಲ್ಲಿ ಬಸವಣ್ಣ ಬಿಜ್ಜಳನ ಭಂಡಾರವನ್ನ ತೊಳ್ಳುದು, ಅರಿವಿನ ಮನೆಯಲ್ಲಿ ಉಳಿದ್ರು. ಹೊನ್ನಿನೊಳಗೊಂದೆಳೆಯ, ವಸ್ತ್ರದೊಳಗೊಂದು ಎಳೆಯ, ಇಂದಿಂಗೆ ನಾಳಿಂಗೆ ಎಂದಿನ ನಾಗಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಎಲ್ಲಿ ರಾಜಕಾರಣದ ಭ್ರಷ್ಟಾಚಾರ ನಿಂತಿದೆ? ಎಲ್ಲಿ ರಾಜಕಾರಣದ ಭ್ರಷ್ಟಾಚಾರ ನಿಂತಿದೆ? ಯಾವ ಜಾಗದಲ್ಲಿ ಯಾರನ್ನ ನಂಬಬೇಕು ನಾವು? ಶಾಲೆಗಳಿಗೆ ಹೋದ್ರೆ ಒಂದು ಕಾಲದಲ್ಲಿ ಶಿಕ್ಷಕರು ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಅಂತ ಹೇಳ್ತಿದ್ರು. ಎಲ್ಲ ಶಿಕ್ಷಕರನ್ನ ಕುರಿತು ನಾನು ಹೇಳೋದಿಲ್ಲ. ಸಣ್ಣ ಸಣ್ಣ ಮಕ್ಕಳ ಮೇಲೆ ಅತ್ಯಾಚಾರ ಆಗಬಿಡ್ತದೆ. ಯಾರನ್ನ ನಂಬಬೇಕು ಇವತ್ತು? ನ್ಯಾಯಾಧೀಶರುಗಳು ನ್ಯಾಯ ಕೊಡ್ತಕ್ಕಂಥವರು ಸರಿಯಾಗಿ ಕೊಡ್ತಾ ಇರ್ತಾರೆ, ಆದ್ರೆ ತಿದ್ದುಕೊಳ್ಳುವವರು ಯಾರು? ನಾನು ದಯಮಾಡಿ ನಾನು ಇಲ್ಲಿ ವಿನಂತಿಸ್ಕೊಳ್ತೇನೆ, ನಮಗೆ ಬಸವಬಾನ ಪ್ರಶಸ್ತಿ ಬಂದಿರತಕ್ಕಂಥದ್ದು ದೊಡ್ಡ ವಿಚಾರಧಾರೆ ಅಲ್ಲ, ದೊಡ್ಡ ವಿಚಾರಧಾರೆ ಅಲ್ಲ. ಭಕ್ತರು ಶ್ರೀಮಂತರಾಗಬೇಕು, ಸ್ವಾಮೀಜಿ ಬಡವನಾಗಬೇಕಾಗ ದೇಶ ಉದ್ಧಾರ ಆಗ್ತದೆ ಅನ್ನತಕ್ಕಂಥದ್ದು.
ವಾ ವಾ ವಾ.
ನೀವು ಕೊಟ್ಟ ಹಣ ನಾವೇನು ಇಟ್ಕೊಳ್ಳಲ್ಲ. ನೀವು ಎಷ್ಟೇ ಕೋಟಿಗಟ್ಟಲೆ ಕೊಡ್ರಿ ಅಪ್ಪಗಳಿಗೆ, ಅವರು ಪುನಃ ಆ ಕಡೆ ದಾನ ಮಾಡ್ತಾ ಇರ್ತಾರೆ. ಧಾರವಾಡದ ಮೃತ್ಯುಂಜಯ ಅಪ್ಪಗಳಿಗೆ ಕೊಡ್ರಿ ನೀವು, ಮಹಾಂತ ಸ್ವಾಮಿಗಳಿಗೆ ಹೋಗೋತಿ ಅಕ್ಕಿ ಬೇಳೆ ತಗೊಂಡು ಹೋಗ್ತಾ ಇರ್ತಾರೆ. ನಮ್ಮಂತರ ಕೈಯಲ್ಲಿ ಹಣ ಕೊಡ್ರಿ, ದಾನ ಮಾಡಿ ಬಿಟ್ಟಿರ್ತೇವೆ. ಸ್ವಾಮಿಗಳು ಈ ಸಮಾಜದಲ್ಲಿ ಸೇವೆ ಮಾಡಿದ್ರು ಮಾಡಿದ್ರು ಮಾಡಿದ್ರು. ಕರ್ನಾಟಕದಲ್ಲಿ ಮಠಾಧೀಶರು ನಿಮ್ಮ ಮನೆಗಳಿಗೆ ಬೆಳಕಾದ್ರು, ಬದುಕಾದ್ರು. ಧಾರವಾಡದ ಮುರುಘಾ ಮಠ ಇರದೆ ಹೋಗಿದ್ರೆ ಪಾಟೀಲ್ ಪುಟ್ಟಪ್ಪನಂತವ್ರಿಲ್ಲ.
ಸುತ್ತೂರು ಮಠಾಧೀಶರಿಲ್ಲದೆ ಹೋದ್ರೆ ಶಾಂತರ ತಿಪ್ಪೇರುದ್ರ ಸ್ವಾಮಿ ಅಂತ ಅವ್ರನ್ನ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಾಲ್ಕಿ ಪಟ್ಟದೇವರು ಅನ್ನತಕ್ಕಂಥ ಒಬ್ಬ ಮಹಾತ್ಮ ಇಲ್ಲದೆ ಹೋಗಿದ್ರೆ ಶಾಂತರಸರನ್ನ ಕಾಣ್ಲಿಕ್ಕೆ ಆಗ್ತಿರ್ಲಿಲ್ಲ. ಪ್ರಜಾಪ್ರಭುತ್ವ ಬಂತು ಸ್ವಾಮಿ, ಎಪ್ಪತ್ತೈದು ವರ್ಷ ಆಯ್ತು, ನಲವತ್ತೆರಡರಲ್ಲಿ ಸ್ವತಂತ್ರ ಬಂತು. ಪ್ರಜಾಪ್ರಭುತ್ವದಲ್ಲಿ ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋದ್ರು. ಈ ದೇಶವನ್ನು ಆಳುವ ರಾಜಕಾರಣಿಗಳು ಇನ್ನೂ ಈ ದೇಶ ಶ್ರೀಮಂತ ಆಗಿತ್ತು. ಆದ್ರೆ ನಮ್ಮ ಮಠಾಧೀಶರು ಸಾಹಿತಿಗಳಿಗೆ, ನರ್ತನಕಾರರಿಗೆ, ಬೆಳವಣಿಗೆ ಮಾಡ್ತಕ್ಕಂಥವರಿಗೆ, ಹಾಡುಗಾರರಿಗೆ, ಬರವಣಿಗೆಯವರಿಗೆ ಸಮಾಜದ ಜೋಳಿಗೆ ನೀಡಿದ ಕೆಲಸ ಮಾಡಿದರೆ ಮಠಾಧೀಶರು ಮಾಡಿರುವ ಕೆಲಸಗಳನ್ನ ಬಹಳ ಚೆನ್ನಾಗಿ ಗಮನಿಸಬೇಕು. ಆ ದಿಶೆಯಲ್ಲಿ ಪರಮ ಪೂಜ್ಯರು ಶಿಕ್ಷಣ ಸಂಸ್ಥೆಯನ್ನು ತೆಗೆದ್ರು, ದಾಸೋಹವನ್ನ ತೆಗೆದ್ರು, ಪ್ರಶಸ್ತಿಗಳನ್ನ ಕೊಟ್ಟರು, ಪುಸ್ತಕಗಳನ್ನ ಪ್ರಕಟಣೆ ಮಾಡಿದ್ರು, ಅನೇಕ ಸಾಹಿತ್ಯವನ್ನ ಬರೆದ್ರು. ಅದರ ಜೊತೆಗೆ ಇವತ್ತವರು ಯಾವುದೇ ಮಠಪೀಠಗಳನ್ನ ಒಂದು ರೀತಿಯಲ್ಲಿ ಕೇವಲ ನಾಮಕ್ಕೆ ಇಟ್ಟುಕೊಂಡು ನೇಮವಿಲ್ಲದಂತೆ ಸಮನ್ವಯ ಸ್ವಾಮಿಗಳಾಗಿ ಬದುಕ್ತಾ ಇದ್ದಾರಲ್ಲ, ಅದು ಬಹಳ ಮುಖ್ಯವಾದುದು ಅನ್ನತಕ್ಕಂಥ ಮಾತನ್ನ ಅರ್ಥ ಮಾಡಿಕೊಳ್ಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ ಹೆಚ್ಚು ಮಾತನಾಡೋದಿಲ್ಲ. ಮಾತಾಡೋರ್ ಮುಂದೆ ಮೈ ಕೊಡಬಾರ್ದು, ಎಮ್ಮೆನ ನೀರಿನಲ್ಲಿ ಬಿಡಬಾರ್ದು, ಹೆಣ್ಣು ಮಕ್ಕಳನ್ನ ಸೀರೆ ಅಂಗಡಿ ಆಗ ಬಿಡಬಾರ್ದು. ಬಾಬಾ ಒಂದು ಸೀರೆ ತಗೋಬೇಕಾದ್ರೆ ನೂರು ಸೀರೆ ತೆಗೆಸಿ ಎದ್ದು ಹೋಗ್ಬಿಡ್ತಾರೆ ಬಾಬು, ಅವ್ನು ಮಡ್ಚ್ಕೊಂಡ್ ಕೂತ್ಕೋಬೇಕಾದ್ರೆ ಆ ಅಷ್ಟೇ ಇರ್ತದೆ. ಪೂಜ್ಯರು ಬಸವ ಬಾನು ಪ್ರಶಸ್ತಿ ಕೊಟ್ಟಿದ್ದಾರೆ, ಕೈ ತುಂಬ ಭಕ್ತಿಯನ್ನ ಕೊಟ್ಟಿದ್ದಾರೆ, ಅರಸಿದ್ದಾರೆ, ನಾಲ್ಕು ಮಾತುಗಳನ್ನು ಅದರಲ್ಲಿ ಬರೆದಿದ್ದಾರೆ, ಇತಿಹಾಸದಲ್ಲಿ ಉಳಿಯುವಂತ ನಮ್ಮಂತ ಕೆಲಸ ಕಾರ್ಯಗಳನ್ನು ಗುರುತಿಸಿದ್ದಾರೆ. ಅದು ನಮಗೆ ಧನ್ಯತೆಯನ್ನು ಕೊಟ್ಟಿದೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರ ಸೇವೆ ಈ ಸಮಾಜಕ್ಕೆ ದೊರೆಯಲಿ. ಪರಮ ಪೂಜ್ಯರಿಗೆ ನೀವೆಲ್ಲರೂ ಕೊಡಬೇಕಾದ ಕಾಣಿಕೆ ಇನ್ನೇನು ಅಲ್ಲ, ಅವ್ರು ಕೇಳೋದು ಇಷ್ಟೇ, ವ್ಯಸನ ಬಿಡ್ರಿ, ಪ್ರೀತಿ ಮಾಡ್ರಿ, ಚೆನ್ನಾಗಿ ದುಡೀರಿ, ಜೀವನದಲ್ಲಿ ಮೂಢನಂಬಿಕೆಯಿಂದ ದೂರ ಬನ್ರಿ, ಅತೀ ತಲೆ ಕೆಡಿಸ್ಕೋಬೇಡ್ರಿ, ಬಹಳ ತಲೆ ಕೆಡಿಸ್ಕೋಬೇಡ್ರಿ. ಬದುಕೆಂಗೆ ಬದುಕೆಂಗೆ ಅಂತ ಏನು ಇಲ್ಲ. ಬೆಳಿಗ್ಗೆ ಎದ್ದೇಳ್ರಿ, ಜಳಕ ಮಾಡ್ರಿ, ಚೆನ್ನಾಗಿ ಪೂಜೆ ಮಾಡ್ಕೊಳ್ರಿ, ಬಿಸಿ ಬಿಸಿ ರೊಟ್ಟಿ ತಿನ್ರಿ, ತಂದೆ ತಾಯಿಗೆ ನಮಸ್ಕಾರ ಮಾಡ್ರಿ, ಮಾಡಿ ನಿಮ್ಮ ಕೆಲಸಕ್ಕೆ ಹೋಗ್ರಿ. ಕೆಲಸಕ್ಕೆ ಹೋಗಿ ಬರುವಾಗ ನಿಮ್ಮ ಕೈಯಲ್ಲಿ ರೊಕ್ಕ ಇರುತ್ತಲ್ಲ, ಬರುವಾಗ ಒಂದಿಷ್ಟು ಪಾನಿಪುರಿ, ಗೋಬಿ ಮಚೂರಿ, ಒಂದಿಷ್ಟು ಪೇಡ ತಗೊಂಡು ಬರ್ರಿ. ಮನೆ ಕುತ್ಕೊಂಡು ತಾಯಿ ತಂದೆ ಬಂಧು ಬಳಗದವರೆಲ್ಲರೂ ಕುಂತು ಊಟ ಮಾಡ್ರಿ. ಚೆನ್ನಾಗಿ ಯಾವುದೇ ವ್ಯಸನ ಇಲ್ಲದೆ ಚೆನ್ನಾಗಿ ಊಟ ಮಾಡ್ರಿ. ಕುತ್ಕೊಂಡು ಒಂದು ಚೆನ್ನಾಗಿರೋ ಪಿಕ್ಚರ್ ನೋಡ್ರಿ. ನೋಡಿ ಮಲಗುವಾಗ ಶ್ರೀ ಗುರು ಬಸವಲಿಂಗಾಯ ನಮ ಚನ್ನಬಸವ ಶಿವಯೋಗಿಗಳನ್ನು ನೆನೆಸಿ ಮಲ್ಕೊಳ್ರಿ. ಜೀವ ಇದ್ರೆ ಬೆಳಿಗ್ಗೆ ಏಳ್ರಿ, ಹೋದ್ರೆ ಹೋಗಿ ಬಿಡ್ರಿ. ಏನದು ಏನ್ರಿ ಬೆಂಗಳೂರಂತ ಊರ್ನಲ್ಲಿ ಲಾಫಿಂಗ್ ಕ್ಲಬ್ ಅಂತ ಅವು ವಿದ್ಯಾವಂತರು ಮಾಡ್ಕೊಂಡವ್ರಿ. ಅವು ವಯಸ್ಸಿನಲ್ಲಿದ್ದಾಗ ಪ್ರಾಣಾಯಾಮ ಮಾಡ್ರಿ ಓದ್ರಿ ಅನ್ನಂಗಿಲ್ಲ. ಈಗ ಉಂಡು ತಿಂದು ರಿಟೈರ್ಡ್ ಆದ್ಮೇಲೆ ಓಡಾಡ್ತಾ ಇರ್ತಾವ.
ಏನ್ ಕರ್ಮ, ಯಾರಿಗೆ ಹೇಳ್ಬೇಕು, ಯಾರಿಗೆ ಬಿಡಬೇಕು, ಎದಕ್ಕೆ ಓಡ್ತಾ ಇದ್ದೀರಿ? ಸಾಸಿವೆಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಒಳಗಣ ರಣರಂಗ, ಹೊರಗಣ ಶೃಂಗಾರ, ಬಳಕೆಗೆ ಬಂದ ಬಟ್ಟೆ ಇದೇನು ಗುಹೇಶ್ವರ? ಏನದ ಏನದ ಜೀವನದಲ್ಲಿ? ಏನೇನು ಇಲ್ರಿ, ಏನೇನು ಇಲ್ಲ. ಇವತ್ತು ಸೀದಾ ಮನೆಗೆ ಹೋಗೋದು, ನಿಜಗುಣಾನಂದ ಸ್ವಾಮೀಜಿ ಹೇಳಾರ ಜೀವನದಲ್ಲಿ ಏನು ಇಲ್ಲ ಅಂತ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಮನೇಲಿರೋ ಬಂಗಾರ ಒಡವೆ ಎಲ್ಲ ತಗೊಂಡು ಬಂದು ಬೆಳಗ್ಗೆ ಮಠಕ್ಕೆ ಕೊಟ್ಟು ಹೋಗಿಬಿಡೋದು. ಸ್ವಾಮೀಜಿ ಪ್ರಶಸ್ತಿ ತಗೊಂಡಿದ್ಯಾ, ಊರು ಬಿಡ್ತೀಯೋ ನಾವೇ ಕಳಿಸ್ಲು. ಅಷ್ಟು ಬಿಡೋದಿಲ್ಲ. ಈ ಜಗತ್ತಿನಲ್ಲಿ ಆಸೆ ಮನುಷ್ಯನಿಗೆ ಬಿಡೋದಿಲ್ಲ. ಆಸೆ ಇರಬೇಕು ಮನುಷ್ಯನಿಗೆ, ದುರಾಸೆ ಇರಬಾರ್ದು. ಆಸೆ ಇರಬೇಕು, ದುರಾಸೆ ಇರಬಾರ್ದು. ಆಸೆ ಮಾಡಬೇಡ್ರಿ. ಆಸೆ ಯಾವತ್ತೂ ಮನುಷ್ಯನನ್ನ ತಿನ್ನುತ್ತೆ. ಸತ್ಯದ ನಿಲುವನ್ನರಿರಿ, ಚೆನ್ನಾಗಿ ಜೀವನ ಎಂಜಾಯ್ ಮಾಡ್ರಿ, ಸುಮ್ಮನೆ ತಲೆ ಕೆಡಿಸ್ಕೋಬೇಡ್ರಿ ಅದು ಇದು ಅಂತ. ಕೆಲವರಂತೂ ಮೈ ಮೇಲೆ ದೇವ್ರು ಬಂದವನ ಹತ್ರ ಹೋಗಿ ಹೇಳಿಕೆ ಕೇಳ್ತಾ ಇರ್ತಾರೆ. ಅವು ಕುಂತ್ ಕುಂತಾರೆ ಹೆಣ್ಮಕ್ಳು ಅವಕ್ಕಂತವ್ರಿ. ಅವು ಏನ್ ಅವಕ್ಕಂತವು? ನೆಗೆಟಿವ್ ಪಾಸಿಟಿವ್ ಇರಬೇಕು, ಅವಕ್ಕಂದಾಗ ಗೊತ್ತಾಗ್ತದೆ. ಒಂದ್ ಒಂದ್ ಲೀಟರ್ ಹಾ ಅಂತವು. ಈ ಭಾಗದಲ್ಲಿ ಯಾರಿಗಾದ್ರೂ ದೇವ್ರು ಬರ್ತಾ ಇದ್ರೆ ನಾನು ಇಡೀ ದಿಲೀಪ್ ತಾ ತಾಳಂಪಡೆಯವರ ಆಸ್ತಿನ ಅವ್ನಿಗೆ ಬರ್ದು ಕೊಟ್ಟು ಬಿಡ್ತೀನಿ. ಯಾರಿಗೆ? ದೇವ್ರು ಬರೋನಿಗೆ. ಅವ ಏನ್ ಹೇಳಬೇಕು ಅಂದ್ರ, ಅವ್ರ ಆಸ್ತಿ ಬೇಕಿದ್ರೆ ಅವ ಏನ್ ಹೇಳ್ಬೇಕು? ದೇವ್ರ ಮೈ ಮ್ಯಾಗ ಬರೋ ಏನ್ ಹೇಳ್ಬೇಕಂದ್ರ, ಪಾಕಿಸ್ತಾನದ ಬಾರ್ಡರ್ ಅಲ್ಲಿ ಎಲ್ಲೆಲ್ಲಿ ಭಯೋತ್ಪಾದಕರಿದ್ದಾರೆ ಅಂತ ಹೇಳ್ಬೇಕು. ಆಗ್ತದೇನ್ರಿ? ಹೇಳಿಕೆ ಕೇಳ್ತವ್ರಿ. ನಮ್ಮ ಭಾಗದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಒಬ್ಬ ಅಪ್ಪವ್ರು ಹೇಳಿದ್ರು, ಮುಂದಿನ ಸಲ ಎಲೆಕ್ಷನ್ ಅಲ್ಲಿ ಗೆಲ್ಲಬೇಕಾದ್ರೆ ಯಾರು ಚಲೋ ಕೆಲಸ ಮಾಡ್ತಾರ ಅವ್ರು ಗೆಲ್ತಾರ ಅಂದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಂಬತ್ತರಲ್ಲಿ ನಾನು ಓದುವಾಗ ಒಬ್ಬ ಎಂ ಎಲ್ ಎ ಆಗಬೇಕು ಅಂತ ಕೇರಳಕ್ಕೆ ಹೋಗಿದ್ದಾರೆ ಮಂತ್ರವಾದಿ ಹತ್ರ. ಅವ ಹೆಣ್ಮಗಳು ಮಂತ್ರವಾದಿ. ಆಕೆ ಏನ್ ಹೇಳಿದ್ರು, ನೀ ಗೆಲ್ಬೇಕಿತ್ತು ಅಂತಂದ್ರೆ ಒಂದ್ ದೊಡ್ಡ ಹಂಡೆ ಒಳಗಡೆ ತಣ್ಣೀರಿನ ಒಳಗಡೆ ನಿಂಬೆಹಣ್ಣು ಸರ ಹಾಕೊಂಡು ಕುತ್ಕೋ ಗೆಲ್ತೀಯ ಅಂದಿದ್ರು. ಠೇವಣಿ ಕಳ್ಕೊಂಡ ಮಗ ಅವ. ಯಂತ್ರ ಮಂತ್ರ ಗೆಲ್ತಾರೇನ್ರಿ? ರೋಡ್ ಮಾಡ್ರಿ ಎಂ ಎಲ್ ಎಗಳ್ರೆ, ನೀರ್ ಕೊಡ್ರಿ, ಶಾಲೆ ಮಾಡ್ರಿ, ಕಂಪ್ಯೂಟರ್ ಕೊಡ್ರಿ, ಮನೆ ಮನೆಗಳಿಗೆ ಬೆಳಕು ಕೊಡ್ರಿ, ಜೀವನದ ಮೌಲ್ಯಗಳಿಗೆ ಅನ್ನ, ಅರಿವೆ, ಅರಿವು, ಆಶ್ರಯ, ಔಷಧಿಗಳನ್ನು ಕೊಡ್ರಿ, ಹಾಸ್ಪಿಟ್ಲ್ಗಳನ್ನು ಕೊಡ್ರಿ, ಇದನ್ನು ಕೊಡ್ರಿ. ಇದನ್ನು ಮಾಡ್ಬೇಕೆ ಹೊರತು ದೇವ್ರು ಬಂದಾನಂತ ಮೈ ಮೇಲೆ ಹೋಗಿ ಕೇಳೋದು, ಹೇಳಿಕೆ ಕೇಳೋದು. ಮತ್ತೆ ಇವರು ಕೇಳಿರ್ತಾರೆ, ಅವರು ಕೇಳಿರ್ತಾರೆ, ಯಾಕೆ ಒಬ್ರು ಗೆಲ್ತಾರೆ? ಸೇವೆ ಮಾಡಿದವ್ರು ಗೆಲ್ತಾರೆ. ಒಬ್ಬನ ಮೈ ಮೇಲೆ ದೇವ್ರು ಬಂದಿತ್ತು, ಕೊನೆ ಮಾತಿತ್ತು. ಅಪ್ಪವ್ರು ಹೇಳ್ದಂಗೆ ಐದು ಐದು ಮೂರು ಅಜ್ಜಿ ಉಣ್ಣಬೇಕು, ಐದೈದು ಐವತ್ತು ಬುದ್ಧಿ ಕರ್ಗರ್ಬ ತಿನ್ಬೇಕಾಗ್ತದ್ರಿ ಅಪ್ಪಗಳೀಗ ಕರ್ಗರ್ಬ ಐವತ್ತು. ಒಬ್ಬನ ಮೈ ಮೇಲೆ ದೇವ್ರು ಬಂದಿತ್ತು, ದೇವ್ರು ಬಂದ ಅವನ ಮೇಲೆ ಮೋಹನ ಕತ್ತಿದ್ದವ. ಮೈ ಮೇಲೆ ಬಂದಾಗ ನೋಡ್ಬೇಕ್ರಿ, ಒಬ್ಬ ಹೌದು ಹೌದು, ಅವ್ರ ಮುಂದೆ ನಮ್ಮಂತ ವಿದ್ಯಾವಂತರು ಬುದ್ಧಿವಂತರು ಹೋಗಿ ನಿಲ್ತಾರ್ರಿ. ಎಂ ಎ ಎಂ ಎಡ್ ತೂ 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 ಎದಕ್ಕೆ ಓದಬೇಕ್ರಿ, ಎದಕ್ಕೆ ಓದಬೇಕು? ಏನ್ ಕತೆ? ಮೈ ಮೇಲೆ ದೇವ್ರು ಬಂದು ಕುಣಿಯಕತ್ತಿದ, ಕುಣಿಯಕತ್ತಿದ ಕೂಡ ಅವ ಅಂದ, ನನಗೊಂದು ಮರಿಬೇಕು, ನನಗೊಂದು ಮರಿಬೇಕು ಅಂದ. ಯಾರು? ಮೈ ಮೇಲೆ ದೇವ್ರು ಬರ. ಯಾವಾಗ ನನಗೊಂದು ಮರಿಬೇಕು, ನನಗೊಂದು ಮರಿಬೇಕು ಅಂತಂದ, ಕುಣಿಯಕತ್ತ ಕೂಡಲೇ ನೀನು ಪಂಚರ್ ಇರ್ತಾರಲ್ರಿ ಎಲ್ಲರೂ. ಇಲ್ಲಿ ಕಮಿಟಿ ಇಲ್ರಿ, ಬರೀ ಜಾತ್ರಾ ಮಹೋತ್ಸವ ಐತೆ. ಬಹಳ ಪುಣ್ಯವಂತ ಮಠ ಇದು, ಬಹಳ ಪುಣ್ಯವಂತ ಮಠ. ಕಮಿಟಿ ಅನ್ನೋ ಶಬ್ದವೇ ಇಲ್ಲ ಇಲ್ಲಿ. ಅಲ್ಲಿ ಏನಾಯ್ತು, ಅವ್ನ ಮೈ ಮೇಲೆ ದೇವ್ರು ಬಂದಿತ್ತಲ್ಲ, ದೇವ್ರು ಬಂದವನೇನ ನನಗೆ ಮರಿಬೇಕು, ನನಗೆ ಮರಿಬೇಕು ಕುಣಿಯಕತ್ತದ. ಅಲ್ಲಿದ್ದ ಹಿರಿಯರೇನು ಮಾಡಿದ್ರು, ಮತ್ ಮೈ ಮೇಲೆ ದೇವ್ರು ಬಂದ್ಮೇಲೆ ಕುರಿ ಮರಿ ಕೇಳೋಣ ಅಂತೇಳಿ ಒಂದು ಕುರಿ ಮರಿ ತಂದು ನಿಲ್ಲಿಸಿದ್ರು ಅವ್ನ ಮುಂದೆ. ಅವನ ಮುಂದೆ ಕುರಿ ಮರಿ ತಂದು ಕೂಡಲೇ ಮೈ ಮೇಲೆ ದೇವ್ರು ಬಂದಿತ್ತಲ್ಲ, ಇವನು ಕುಣಿಯಕತ್ತಿದ್ದ, ನನಗೆ ಮರಿಬೇಕು, ನನಗೊಂದು ಮರಿಬೇಕು, ನನಗೊಂದು ಮರಿಬೇಕು, ನನಗೊಂದು ಮರಿಬೇಕು ಅಂತ ಅದ್ರ ಎದುರು ತಂದಿಟ್ನಲ್ಲಿ, ಈ ಮರಿ ಬೇಡ, ಈ ಮರಿ ಬೇಡ ಅಂದ್ರು. ಅಲ್ಲ, ನೀ ಕೇಳಿದ ಕುರಿ ಮರಿ, ಈ ಮರಿ ಮರಿ ಬೇಡ. ಈ ಪಂಚರ್ ಏನ್ ಮಾಡ್ಬಿಟ್ಟಿದ್ರು, ಅವನ ಮನೆ ಕುರಿ ಮರಿನೇ ತಂದು ಅವನ ಮುಂದೆ ನಿಲ್ಲಿಸ್ಬಿಟ್ಟಿದ್ರು. ಅರ್ಥ ಆಯ್ತಾ? ಮೈ ಮೈ ಮೇಲೆ ದೇವ್ರು ಬಂದ್ರ ಪರಿಸ್ಥಿತಿ. ಇವೆಲ್ಲ ಬಿಡ್ರಿ, ಚೆನ್ನಾಗಿ ದುಡೀರಿ. ನಿಮ್ಗೆ ಇಂದ್ರ ಬಲನು ಬೇಡ, ಚಂದ್ರ ಬಲನು ಬೇಡ, ತಾರಾ ಬಲನು ಬೇಡ, ಗುರು ಬಲ ತೋಳು ಬಲ, ಗುರು ಬಲ. ನೀವು ಚೆನ್ನಾಗಿ ದುಡೀರಿ, ಆನಂದವಾಗಿರ್ಲಿ. ಏ ಅದ್ಭುತ ಮಾತಾಡು ನೋಡು ಸ್ವಾಮಿ ಮಗ ಅನ್ಕೋತ ಹೋಗಿರಿ ಅತ್ತಾಗೆ. ಚಲೋ ಮಾತಾಡ್ದು ನೋಡು ಸ್ವಾಮಿ ಅವ. ಹೇಳ್ದಿದ್ದು ತಗೊಂಡಿದ್ದು ಹಿಡ್ದೋಯ್ತೋ ಹಿಂಗ್ ತಿಳ್ಕೊತ ತೆಗಿ. ಇದೇ ನೋಡ್ರಿ, ಇದೇ ಶಿವಾನುಭವ, ಇದೇ ಶಿವಾನುಭವ, ಇದೇ ನಗು, ಇದೇ ಜೀವನ. ಇನ್ನೇನು ಅಲ್ರಿ. ಸುಮ್ನೆ ತಲೆ ಕೆಡಿಸ್ಕೋಬೇಡ್ರಿ. ಜೀವನ ಇರೋದೇ ಇಷ್ಟರೊಳಗೈತೆ. ನೀರಿನ ಮೇಲೆ ಗುಳ್ಳೆ ಇದು. ಈಗ ನಾನು ಮಾತಾಡಿ ಕೆಳಗಿಳಿತೀನಿ ಅಂತ ನನಗೆ ಗೊತ್ತಿಲ್ಲ. ಹಾರ್ಟ್ ಅಟ್ಯಾಕ್ ಆಗಿ ಹೋದ್ರು ಹೋಗಿಬಿಡ್ಲೆ. ಆದ್ರೆ ಅಪ್ಪವ್ರು ಕೊಟ್ಟು ದುಡ್ಡು ಮಠಕ್ಕೆ ಹೋಗೋರ್ಗು ಹೋಗ್ತೀನಿ ಅನ್ನೋ ವಿಶ್ವಾಸ ನನಗದ. ಅಂದ್ರೆ ಆಸೆ ಇರಬೇಕು, ಆಸೆ ಮಾಡಬೇಡ್ರಿ. ಎಲ್ಲಿವರೆಗೂ ಆಸೆ ಇರ್ತದೆ, ಅದು ದುರಾಸೆ. ಪ್ರೇಮದ ಕಾಣಿಕೆ ಪಿಕ್ಚರ್ ನೋಡಿದ್ರಲ್ಲ? ನೋಡಿರಲ್ಲ? ನೋಡಿರಲ್ಲ? ಯಾರು ನೋಡಿರಿ? ನೈನ್ಟೀನ್ ಫಾರ್ಟಿ ಸೆವೆನ್ ಮಂದಿ ಇರ್ಬೋದು, seventy one seventy date of birth ಅವಳು ಓಲ್ಡ್ ಗಾಡಿ ಅವು. ಆ ಪ್ರೇಮದ ಕಾಣಿಕೆ ಕೆಳಗಡೆ ಆರ್ತಿನ ರಾಜ್ಕುಮಾರ್ ಕೂರ್ಸ್ಕೊಂಡು ಹೊರಟಿರ್ತಾನೆ ಸಲ್ಗಾರ್ ಅವ್ರು. ಆಕೆ ಏನೇನೋ ಕೇಳ್ತಾ ಇರ್ತಾಳ. ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಹೇಳ್ತಾನೆ, ಏನ್ ಕೇಳ್ತಿ, ಕೇಳಕ್ ಹೋಗ್ಬೇಡ, ಯಾವುದು ಇಲ್ಲಿ ನೀಗೋದಿಲ್ಲ, ಎಲ್ಲ ಪರಮಾತ್ಮ ಕೊಡೋನು. ಕಷ್ಟಕ್ಕೆ ದೇವರು ಪರಿಹಾರ ಅಲ್ಲ, ದುಡಿಮೆಯೇ ಪರಿಹಾರ. ಕಷ್ಟಕ್ಕೆ ದೇವರು ಪರಿಹಾರ ಅಲ್ಲ, ದುಡಿಮೆಯೇ ಪರಿಹಾರ. ಹಾಗಾಗಿ ಅವ್ರು ಹೇಳ್ತಾರೆ, ಏನೇನೋ ಕೊಡೋದು ಕೂಡಲೇ ಬಸವ ರಾಜ್ಕುಮಾರ್ ಹಾಡ್ತಾನೆ. ಯಾಕಂದ್ರೆ ಇಷ್ಟು ಚೆನ್ನಾಗಿದ್ದೀರಿ ಅಂದ್ಮೇಲೆ ಹಾಡೋರ್ ಕರ್ಸಿಲ್ಲ, ನಾ ಬಂದಿನಿ ಅಂದ್ಮೇಲೆ ಹಾಡ್ಬೇಕಲ್ಲ ನಾವು. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಇಲ್ಲಿ ಏನು ಆಗದು, ನಿರಾಶೆ ಏತಕೆ ವಿಷಾದ ಏತಕೆ, ಅದೇನೆ ಬಂದರೂ ಅವನೇ ಕಾರಣ. ಚೆನ್ನಾಗಿ ಹೋಗಿ ಮಲ್ಕೊಳ್ರಿ. ಪೂಜ್ಯರನ್ನು ಅನುಗ್ರಹಿಸಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹೆಚ್ಚು ಮಾತನಾಡೋದಿಲ್ಲ. ಎಲ್ಲರ ಮೊಬೈಲಲ್ಲಿ ಲಾವಣ್ಯ ಲಾವಣ್ಯ ಅಂತ ಕೆಳಗೆ ಅಪ್ಪವ್ರಿಗೂ ತಿಳಿಲಿಲ್ಲ, ಯಾರಿಗೂ ತಿಳಿಲಿಲ್ಲ. ಅಪ್ಪರ ನಿಮಗೆ ಗೊತ್ತಾದಲ್ಬೇಕು, ನನಗಷ್ಟೇ ಗೊತ್ತಾಗ್ತದೆ. ಇವರೆಲ್ಲ ಹೆಂಗ ನಿಜವಾಗ ತಾನೇ ನೀವು? ಹಾ, ಕರೆ ಐತಲ್ಲ? ಬರೀ ನಾವೆಲ್ಲ ನಮ್ಮ ಶಿವಾನುಭವ ಸುಳ್ಳು ಇವ್ರದ್ದು, ಇವ್ರದ್ದು ಗಿಚ್ಚಿ ಗಿಲಿ ಗಿಲಿ ಗಿಚ್ಚಿ ಗಿಲಿ ಗಿಲಿ. ಸರಿಯಮ್ಮ, ಬಾ. ಇಷ್ಟೇ. ಇದೇ ನಗು ಇರ್ಲಿ, ಇದೇ ಪೂಜ್ಯರ ಆಶೀರ್ವಚನ ಇರ್ಲಿ, ಇದೇ ಜೀವನ ಚೆನ್ನಾಗಿ ಮಾಡ್ರಿ. ಪೂಜ್ಯರು ಆಶೀರ್ವದಿಸಿದ್ದಾರೆ. ನಾನು ಗಂಭೀರವಾಗಿ ಮಾತನಾಡ್ಕೊಂತ ಬಂದು ಸ್ವಲ್ಪ ಯಾಕೆ ಸರಳಕ್ಕೆ ಬಂದೆ ಅಂದ್ರೆ, ಪಾಪ ನೀವೆಲ್ಲರೂ ದುಡಿದು ಬಂದಿರತಕ್ಕಂಥ ಜನ, ನಿಮಗೆ ಯಾವಾಗಲೂ ತತ್ವದ ಜೊತೆಯಲ್ಲಿ ಒಂದಿಷ್ಟು ನಗು ಇರಬೇಕು. ಬಸವಣ್ಣ ನೆಗೆಮಾರಿ ತಂದೆಯೇನೂ ಇಟ್ಟಿದ್ದ ಅನ್ನತಕ್ಕಂಥದ್ದನ್ನ ನಾವು ಗಮನದಲ್ಲಿ ಇಡಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ, ಈ ಭಾಗದ ಶಾಸಕರು ಒಳ್ಳೆ ಕೆಲಸ ಮಾಡಿದ್ದಾರೆ, ಬೆಳಕುಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅವರು ಬೆಳಕಾಗಲಿ ಅನ್ನತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಜೋರಾಗಿ ಹೇಳ್ತಾ.